ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇಲ್ಲೊಂದು ಫ್ಯಾನಲ್ ಬೋರ್ಡ್ ಟೆಸ್ಟಿಂಗ್ ಹೋಗಿದೆ. ನಮ್ಮ ರೈತರು ಮೋಟ್ರ್ ಸ್ಟಾರ್ಟ್ ಮಾಡಿದ್ರೆ ಬರೀ ಖಾಲಿ ಮೋಟ್ರ್ ಓಡ್ತೈತೆ ಅಂತ ಹೇಳಿದ್ರು. ಜೀಪ್ ಎತ್ಕೊಂಡು ಮೂರು ಲಂತ್ ಬಿಡೋಣ ಅಂತ ಹೋದೆ. ಒಂದು ಸ್ವಲ್ಪ ಎತ್ಬಿಟ್ಟು ಸ್ಟಾರ್ಟ್ ಮಾಡಿ ನೋಡಿದೆ, ಬರೀ ಖಾಲಿ ಮೋಟ್ರ್ ಓಡ್ತಾಯಿತ್ತು, ನೀರು ಮಾತ್ರ ಬರ್ತಾ ಇರಲಿಲ್ಲ. ಒಂದು ಪೈಪ್ದು ಕಾಲರ್ ಹೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಕಾಲರ್ ತರ್ಸೋಕ್ಕೆ ಕಳಿಸ್ಬಿಟ್ಟು ಎಳ್ಳಂತ ಪೈಪ್ ಇಟ್ಬಿಟ್ಟು ಸ್ಟಾರ್ಟ್ ಮಾಡಿ ನೋಡ್ದೋ, ನೀರು ಯಾವ ಪ್ರೆಷರ್ಗೆ ಬರುತ್ತೆ, ಎಷ್ಟು ಆಮ್ಸ್ ತಗೋಬೋದು ಅಂದ್ಬಿಟ್ಟು ನೋಡ್ತಾ ಇದೆ. 10ರಿಂದ 13ವರೆಗೆ ಸುಮ್ಮನೆ ಆಮ್ಸ್ ಅಲ್ಲಾಡ್ತಾ ಇತ್ತು. ಕಾಲರ್ ತರೋವರೆಗೂ ಮೋಟ್ರ್ ಆನ್ ಮಾಡಿಬಿಡೋಣ, ಎಷ್ಟು ನಿಮಿಷ ನೀರು ಬರುತ್ತೆ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಜಾಸ್ತಿ ಹೊತ್ತೇನು ಓಡಲಿಲ್ಲ, ಬರೀ 5 ನಿಮಿಷ ಓಡಿದ್ದು. ಓಡ್ಬಿಟ್ಟು ಫುಲ್ಲು ನೀರು ಕಮ್ಮಿ ಆಗೋಯ್ತು. ಆನಂತರ ನಮ್ಮ ರೈತರಿಗೆ ಕೇಳಿದೆ, ಎಷ್ಟು ಅಡಿ ಡ್ರಿಲ್ ಮಾಡಿಸಿದ್ದೀರಿ ಅಂತ. ನಮ್ಮ ರೈತರು ಹೇಳಿದ್ದು 300 ಅಡಿ ಡ್ರಿಲ್ ಮಾಡಿಸಿದ್ದೀವಿ, 290 ಅಡಿಗೆ ಹೆವಿ ನೀರಾಯಿತು ಅಂತ. ಎಷ್ಟು 3 ಲಂತ್ ಬಿಡಿಸ್ತಾ ಇದ್ದೀರಲ್ಲ, ಆಲ್ರೆಡಿ ಎಷ್ಟು ಲಂತ್ ಬಿಟ್ಟಿದ್ದೀರಿ ಅಂತ ನಾನು ಕೇಳಿದೆ. ಅವರು 12 13 ಗೊತ್ತಿಲ್ಲ ಅಂತ ಹೇಳಿದ್ರು. ಆ ಡೌಟ್ ಮೇಲೆ ನಾವು 3 ಲಂತ್ ತರಿಸಿದ್ದೋ. ಅದರಲ್ಲಿ ಒಂದು ಕಾಲರ್ ಹೋಗ್ಬಿಟ್ಟಿತ್ತು, ಕಾಲರ್ ತರೋಕ್ಕೆ ಕಳಿಸಿದ್ದೆ. ನೀರು ಬರೀ 5 ನಿಮಿಷ ಓಡ್ತಲ್ವಾ, ಯಾವ ರೀತಿ ನೀರು ನಿಂತೋಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ನೀರು ಡೌನ್ ಆಗೋಗಿದೆ ಅಂದ್ಬಿಟ್ಟು. ಈ ಪ್ರೆಷರು ಇಲ್ಲ ಫ್ರೆಂಡ್ಸ್, ಫುಲ್ಲು ನೀರು ನಿಂತೋಯ್ತು. ಆನಂತರ ನಾವು ಏನು ಮಾಡ್ದೋ ಅಂದರೆ, ನಮ್ಮ ರೈತರಿಗೆ ಹೇಳಿದೆ, 300 ಅಡಿನೂ ಫುಲ್ಲು ಪೈಪು ಎಷ್ಟು ಅರ್ಧಕ್ಕೆ ಹೋದ್ರೂ ನಿಲ್ಲಿಸ್ಬಿಡೋಣ, ಪರವಾಗಿಲ್ಲ, ಫುಲ್ಲು ಡೆಡ್ ಎಂಡ್ಗೆ ಬಿಟ್ಬಿಟ್ಟು 3 ಅಡಿನೋ 2 ಅಡಿನೋ ಮೇಲ್ಗಡೆ ಎತ್ಕೊಳ್ಳೋಣ ಅಂತ ನಾನು ಹೇಳಿದೆ ನಮ್ಮ ರೈತರಿಗೆ. ಅಷ್ಟರಲ್ಲಿ ಕಾಲರ್ ತಂದರು, ಪೈಪ್ ಟೈಟ್ ಮಾಡಿಕೊಂಡು ಆನಂತರ ಮೋಟ್ರನ್ನ ಒಳಗಡೆ ಬಿಟ್ಬಿಟ್ಟು ಮೋಟ್ರನ್ನ ಸ್ಟಾರ್ಟ್ ಮಾಡ್ದೋ. ಆದರೆ ಒಂದು ಲಂತ್ ಹೋಗಿಲ್ಲ, ಆಲ್ರೆಡಿ ಅವರು 13 ಲಂತು ಬಿಟ್ಬಿಟ್ಟಿದ್ರು ಮೋಟ್ರನ್ನ. ನೋಡ್ಬೋದು ಫ್ರೆಂಡ್ಸ್, ಇವಾಗ 14 ಆಮ್ಸ್ ತೊಗೊಂಡು 7.5 HP motor ಇದು, 14 ಆಮ್ಸ್ ತೊಗೊಂಡು ಮೋಟ್ರು ಕ್ಲೀನಾಗಿ ರನ್ ಆಗ್ತಾಯಿದೆ. ನೀರೇನು ಡೌನ್ ಆಗಲಿಲ್ಲ. ನೋಡ್ಬೋದು ಎಷ್ಟು ಬದಿ ನೀರು ಬರುತ್ತೆ ಮತ್ತು ಎಷ್ಟು ಗಲೀಜು ನೀರು ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ವೀಡಿಯೋಗಳನ್ನ ನೋಡ್ಬಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ನೋಡ್ಬೋದು ಫ್ರೆಂಡ್ಸ್, ಡೆಲಿವರಿ ಪೈಪಿಂದ 2 ಅಡಿ ಮೇಲ್ಗಡೆ ಇದೆ. ಡೆಲಿವರಿ ಪೈಪಿಂದ ಮೇಲ್ಗಡೆ ಎಷ್ಟಪ್ಪ ಅಂದರೆ ಕರೆಕ್ಟಾಗಿ ಹೋಗಿ ಎಂಡಿಗೆ ಕುಂತ್ಕೊಬಿಡೋದು. ಅದಕ್ಕೋಸ್ಕರ ನಾವು ಎಂಡಿಗೆ ಕುಣಿಸಿಲ್ಲ, 2 ಅಡಿ ಮೇಲ್ಗಡೆ ಎತ್ಬಿಟ್ಟು ಮೋಟ್ರನ್ನ ಸ್ಟಾರ್ಟ್ ಮಾಡಿದ್ದೀವಿ. ನೋಡ್ಬೋದು, ಪಕ್ಕದಲ್ಲಿ ಒಂದು ಪೈಪು ಹಾಗೆ ಮಡಗಿದ್ದೀವಿ, ಯಾಕಂದರೆ ಹೋಗಲಿಲ್ಲ. ಆಲ್ರೆಡಿ ಅವರು 13 ಪೈಪು ಬಿಟ್ಬಿಟ್ಟಿದ್ರು, ಇನ್ನು 2 ಪೈಪು ಎಕ್ಸ್ಟ್ರಾ ಹೋಯಿತು, ಅದರಲ್ಲೂ 5 ಅಡಿ ಪೈಪು ಒಳಗಡೆ ಹೋಗಿಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. borewell ಬಗ್ಗೆ ನಂಗೆ ಗೊತ್ತಿರೋಷ್ಟು ಮಾಹಿತಿ ತಿಳಿಸ್ತಾ ಹೋಗ್ತೀನಿ.